ಮ್ಯಾನೇಜ್ಮೆಂಟ್ ಅಥಾರಿಟಿಗೆ ಅವರು ಕೂಡ ಕೊಡಬೇಕು ಅಂತ ಹೇಳಿ ತೀರ್ಮಾನ ಆಗಿದೆ. ಸೊ ಮಳೆರಾಯ, ವರುಣ ಇಬ್ರು ನಮ್ಗೆ ಕೃಪೆಯನ್ನ ತೋರಿಸಿದ್ದಾರೆ. ತಾಯಿ ಕಾವೇರಿ ಕೂಡ ಹರಿತಾರೆ. ಸೊ ಇವತ್ತು ಈಗಾಗಲೇ ಸುಮಾರು 30 TMC ನೀರನ್ನ ಈಗಾಗಲೇ ಕಾವೇರಿ ಬಿಳುಗುಂಡಿಗೆ ಈಗಾಗಲೇ ಹರಿದಿದೆ. ನಮ್ಮ ಡ್ಯಾಮ್ಗಳು ಎಲ್ಲ ತುಂಬುವಂತ ಎಲ್ಲ ವ್ಯವಸ್ಥೆಗೆ ಇನ್ನೊಂದು 2 ಅಡಿ ಹತ್ತಿರದಲ್ಲಿದ್ದೇವೆ. ಈಗಾಗಲೇ ನೀರನ್ನು ಕೂಡ ನಾವು ಬಿಡ್ತಾ ಇದ್ದೇವೆ. ಈಗಾಗಲೇ ಸುಮಾರು 51 ಕ್ಯೂಸೆಕ್ ನೀರು ಇವತ್ತು ಹೋಗ್ತಾ ಇದೆ. 51,000 ಕ್ಯೂಸೆಕ್ ನೀರು ಈಗಾಗಲೇ ಹರಿತಾ ಇದೆ. ಸೊ ಇನ್ನ ಟೈಮ್ ಇದೆ. ನಾರ್ಮಲ್ ಇಯರ್ 40 TMC ಬಿಡಬೇಕು. 40.14 TMC ಅಷ್ಟು ನಾವು ಬಿಡಬೇಕು. ಬಹುಶಃ ಈ ವರ್ಷ TMC 60 TMC ಅನ್ನು ನಾವು ಆ ಕಾಲದ ಮಿತಿಯಲ್ಲಿ ನಾವು ಮಾಡ್ತೇವೆ. ನಮ್ಮ ರೈತರಿಗೋಸ್ಕರ ಈಗಾಗಲೇ ಬೆಳೆಗಳನ್ನ, ಒಳ್ಳೆ ಬೆಳೆಗಳನ್ನ ಅಚ್ಚುಕಟ್ಟಾಗಿ ಅವರು ಮಾಡ್ಕೊಳ್ಳಿಕ್ಕೆ ಈಗಾಗಲೇ ನಮ್ಮ ಕೃಷಿ ಸಚಿವರು ಏನು ಬಿತ್ತನೆ ಬೇಕು, ಏನು ಗೊಬ್ಬರ ಬೇಕು, ಏನು ಔಷಧಿ ಬೇಕು, ಅದೆಲ್ಲಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಎಲ್ಲ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. 1,71,000 ರೈತರಿಗೆ ಈಗಾಗಲೇ ಬ್ಯಾಂಕ್ಗಳಲ್ಲಿ ಹಣವನ್ನು ಕೂಡ ಕೊಡ್ಲಿಕ್ಕೆ ಅವ್ರು ಏನ್ ಬೇಕೋ ಅದಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. 1,657 ಕೆರೆಗಳು ನಮ್ಮ ಕಾವೇರಿ ಜಲಾನಯ ಪ್ರದೇಶದಲ್ಲಿದೆ. ತಮಿಳುನಾಡಿಗೆ ನೀರನ್ನು ಕೊಟ್ಟು ಮಿಕ್ಕಿದ್ದು ನಮ್ಮ ಕೆರೆಗಳು ಕೂಡ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ತುಂಬಿಸ್ಲಿಕ್ಕೆ ಚಾನೆಲ್ಗಳನ್ನ ಓಪನ್ ಮಾಡಿ ಕೂಡ ನಾನು ನಿರ್ದೇಶನವನ್ನ ಕೊಟ್ಟಿದ್ದೇನೆ. ಸೊ ಆ ನೀರು ಅವ್ರಿಗೂ ಕೊಡ್ತೇವೆ. ನಮ್ಮ ಕೆರೆಗಳನ್ನು ಕೂಡ ನಾವು ತುಂಬಿಸ್ಕೊಳ್ಳಿಕ್ಕೆ ನಾವು ಕಾರ್ಯಕ್ರಮವನ್ನು ನಾವು ರೂಪಿಸಿದ್ದೇವೆ. ಇದಲ್ಲದೆ ಒಂದು ವಿಶೇಷವಾಗಿ ಯಾವಾಗಲೂ ಕೂಡ ಈ ತಾಯಿ, ಈ ಮಳೆರಾಯ ಕಾವೇರಿ ನದಿ ತುಂಬಿ ಹರಿಲಿ ಅಂತ ಹೇಳಿ ಮುಂದಕ್ಕೆ ಕಾವೇರಿ ಏನು ನಮ್ಮ ಗಂಗಾ ಆರತಿ ಪೂಜೆ ನಡೀತದೆ, ಆ ಮಾದರಿಯಲ್ಲೇ ನಾವು ಇಲ್ಲಿ ಕಾವೇರಿ ಆರತಿ ಪೂಜೆಯನ್ನ ಪ್ರಾರಂಭ ಮಾಡಲಿಕ್ಕೆ ಮುಂದ್ ವರ್ಷದಿಂದ ಕಾರ್ಯಕ್ರಮವನ್ನು ರೂಪಿಸ್ತೇವೆ. ಅದಕ್ಕೆ ನಾನು ನಮ್ಮ ಜಿಲ್ಲಾ ಸಚಿವರು, ನಮ್ಮ ಕೊಡಗಿನ ಶಾಸಕರು, ಮೈಸೂರು ಚಾಮರಾಜ ಸಂಬಂಧಪಟ್ಟಂತ ಕೆಲವು ಶಾಸಕರು ಮತ್ತು ನಮ್ಮ ಅಧಿಕಾರಿಗಳ ತಂಡ ಎಲ್ಲ ಕೂಡ ಒಂದು 5-6 ಜಾಗನ ಅವ್ರು ಹೋಗಿ ವಿಸಿಟ್ ಮಾಡ್ಕೊಂಡು ಬರ್ತಾರೆ. ಸಾಂಸ್ಕೃತಿಕವಾಗಿ ಧಾರ್ಮಿಕ ದತ್ತಿ ಇಲಾಖೆ, ನಮ್ಮ ಕಲ್ಚರಲ್ ಇಲಾಖೆ, ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ನಮ್ಮ ಜಿಲ್ಲಾ ಸಚಿವರು, ಕೃಷಿ ಸಚಿವರು ಹೋಗಿ ಒಂದ್ ಕಡೆ ಪ್ರವಾಸ ಮಾಡ್ಕೊಂಡು ಬಂದು ಒಂದು ತಿಂಗಳೊಳಗಡೆ ಯಾವ ರೀತಿ ಕಾವೇರಿ ಆರತಿ ಕಾರ್ಯಕ್ರಮ ನಡಿಬೇಕು ಆ ತಾಯಿ ಪ್ರಾರ್ಥನೆಗೋಸ್ಕರ ಅಂತ ಹೇಳಿ ಅವರು ಅದಕ್ಕೆ ಒಂದು ವರದಿಯನ್ನ ಕೊಡ್ತಾರೆ. ಅದಾದ್ಮೇಲೆ ನಾವು ಮುಂದಕ್ಕೆ ನಮ್ಮ ಕಾವೇರಿ ಆರತಿ ಕೂಡ ಅಲ್ಲಿ ಪ್ರಾರಂಭ ಮಾಡ್ತೇವೆ. ಒಳ್ಳೆಯ ಪ್ರವಾಸಿ ತಾಣ ಅದು, ಆಕರ್ಷಣೆ ಮಾಡಲಿಕ್ಕೆ ಏನ್ ಬೇಕು ಕಾರ್ಯಕ್ರಮವನ್ನು ರೂಪಿಸ್ತೇವೆ. ಇದಲ್ಲದೆ ಕಾವೇರಿ ಬೃಂದಾವನ ಏನು ಗಾರ್ಡನ್ ಇದೆ, ಪಾರ್ಕ್ ಇದೆ, ಅದನ್ನು ಕೂಡ ಮೇಲ್ದರ್ಜೆ ಏರಿಸಲಿಕ್ಕೆ ಈಗಾಗಲೇ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಡಿಯಲ್ಲಿ ಈಗಾಗಲೇ ಎಲ್ಲ ನಮ್ಮ ಟೆಕ್ನಿಕಲ್ ಕಮಿಟಿಯವರು, ನಮ್ಮ ಫೈನಾನ್ಸ್ ಕಮಿಟಿಯವರು, ಬೇರೆ ಬೇರೆ ಕಮಿಟೀಸ್ ಎಲ್ಲ ಕೂಡ ಈಗಾಗಲೇ ಎನ್ವೈರನ್ಮೆಂಟ್ ಕ್ಲಿಯರೆನ್ಸಸ್ ಎಲ್ಲ ಈಗಾಗಲೇ ಕೊಟ್ಟಿದ್ದಾರೆ. ಅದು ಕೂಡ ಈಗ ಸದ್ಯದಲ್ಲೇ ಟೆಂಡರ್ ಕೂಡ ಕರೆಯುವಂತ ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ.
ಡಿಸ್ನಿಲ್ಯಾಂಡ್ ಕೈಗೆತ್ಕೊಳ್ತೀರಾ ಸರ್?
ಡಿಸ್ನಿ ಲ್ಯಾಂಡ್ ಅಲ್ಲ, ಈಗಿರುವಂತ ನಮ್ಮ
ಬೃಂದಾವನ.
ಬೃಂದಾವನ್ ಉದ್ಯಾನವನ, ಕಾವೇರಿ ಬೃಂದಾವನ ಉದ್ಯಾನ ವನವನ್ನ ಮೇಲ್ದರ್ಜೆಗೆ ಏರಿಸುವಂತ ಕೆಲಸವನ್ನ ಮಾಡ್ತಾರೆ.
ಸರ್, ನಾಳೆ ಕೇಂದ್ರ.